ಆದರೂ ಅಷ್ಟು ಒಳ್ಳೆ ಹುಡುಗಿಗೆ ಈ ಥರ ಮಾಡಿದ್ದು ತುಂಬ ಮೋಸ. ನಾವು ಅವಳು LKGಯಿಂದನೂ ಕ್ಲಾಸ್ಮೇಟೇನೆ. ಅವಳಿಗೂ 40 54, ನಮಗೂ 56 ಇರಬೇಕು. ಇಬ್ಬರು ಒಂದೇ ಕ್ಲಾಸ್ಮೇಟು, ಒಂದೇ ಸ್ಕೂಲು 10thವರೆಗೂ. ಆದರೂ ಆ ಯಪ್ಪ ತುಂಬ ಮಾಡಿದ ಮೋಸ. ತುಂಬ ಸೈಕೋ ಅವನು. ಯಾರ ಜೊತೆ ಮಾತಾಡಿದ್ರೂ ಅನುಮಾನ ಪಡೋದು. ಹೆಂಗ್ಸ್ರ ಜೊತೆ ಮಾತಾಡಿದ್ರು, ಹೆಂಗ್ಸ್ರ ಜೊತೆ ದೇವಸ್ಥಾನಕ್ಕೆ ಹೋಗಿದ್ರು ಯಾಕೆ ಹೋಗಿದ್ದೆ, ಏನು ಮಾಟ ಮಂತ್ರ ಮಾಡಿಸ್ಕೊಬರಕ್ಕೆ ಹೋಗಿದ್ದೆ, ಯಾರು ಕರೆದಿದ್ರು, ಹೀಗೆಲ್ಲ ಹಿಂಸೆ ಕೊಟ್ಟು ಆ ಹುಡುಗಿಗೆ ತುಂಬ ಹಿಂಸೆ. ಆದರೂ ಇಷ್ಟು ವರ್ಷ ಸಂಸಾರ ಮಾಡ್ಕೊಬಂದು ಮೂರು ಮಕ್ಕಳನ್ನ ಹೆತ್ತು ಸಾಕಿ ಸಂಸಾರ ದೊಡ್ಡದು. ಏಕೆಂದರೆ ನಾವು ಚಿಕ್ಕಂದ್ರಿಂದನೂ ಒಳ್ಳೆ ಕುಟುಂಬಸ್ಥಲ್ಲಿ ಹುಟ್ಟಿ ಜನಕ್ಕೆ, ನಮ್ಮ ಬಂಧುಗಳಿಗೆ ಮರ್ಯಾದೆ ಕೊಟ್ಟು ಬಾಳಬೇಕು ಅಂತ ಆ ಚಿತ್ರಹಿಂಸೆ ಎಲ್ಲ ತಡ್ಕೊಂಡು ಆ ಹುಡುಗಿ ಬಾಳ್ತು. ಆದರೆ ಈ ಥರ ಲಾಸ್ಟಲ್ಲಿ ಯಾವತ್ತೋ ಸಾಯ್ಬೇಕಾಗಿದ್ದವಳನ್ನೇ ಇವತ್ತು ಸಾಯಿಸ್ದ. ಹೇಳ್ಕೊತಾ ಇದ್ರು ಅವರು, ಹೇಳ್ಕೊತಾ ಇದ್ರು. ಆದರೆ ಈ ಥರ ಮಾಡಿದ್ದು ತುಂಬ ಮೋಸ ಅಯ್ಯಪ್ಪ. ಯಾರಿಗೂ ಪ್ರಪಂಚದಲ್ಲಿ ಯಾರಿಗೇ ಆಗಲಿ ಈ ಥರ ಮೋಸ ಆಗಬಾರ್ದು ಹೆಣ್ಮಕ್ಳುಗಳಿಗೆ. ಏನೇ ತಪ್ಪಿದ್ರು ಬರೀ ಗಂಡಿಗೆ ಮಾತ್ರ, ಹೆಣ್ಣಿಗೆ ಸೌಕರ್ಯ ಕೊಡಿ ಅಂತ ನಾವು ಕೇಳಲ್ಲ. ಅದನ್ನು ಸಾಧಿಸಿ ಏನೈತೆ ಅದನ್ನು ಪರಿಶೋಧನೆ ಮಾಡಿ ಇದು ಮಾಡಿ ಅಂತ. ಬೇಕಿದ್ರೆ ಹೆಣ್ಮಕ್ಳು ಒಳ್ಳೆಯವರು, ಗಂಡು ಮಕ್ಳು ಕೆಟ್ಟವರು ಅಂತ ನಾ ಹೇಳ್ತಾ ಇಲ್ಲ. ಎಲ್ಲರೂ ಒಂದೇ ರೀತಿ ಇರಲ್ಲ. ಗಂಡಲ್ಲೂ ಕೆಟ್ಟವ್ರು ಇರ್ತಾರೆ, ಹೆಣ್ಣಲ್ಲೂ ಕೆಟ್ಟವ್ರು ಇರ್ತಾರೆ. ಆದರೂ ಪರಿಶೋಧನೆ ಮಾಡಿ ಅವ್ನಿಗೆ ನಿಜವಾಗ್ಲೂ ಅವನಿಗೆ ಜೀವಾವಧಿ ಶಿಕ್ಷೆ ಕೊಡಬಾರ್ದು, ಗಲ್ ಶಿಕ್ಷೆ ಕೊಡ್ಬೇಕು ಅವನಿಗೆ.